Amazing, super super super. Uppi sir super, Shivanna sir super, Raj B Shetty ಅವರು ಕೂಡ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ, ಸೂಪರ್ ಆಗಿದ್ದಾರೆ.
Ultimate movie. ಮತ್ತೆ ನಾಳೆ ಬೆಳಗ್ಗೆ ಫಸ್ಟ್ ಶೋ ಬರ್ತಾ ಇದೀವಿ. ಒಂದ್ ಡಿಸಪಾಯಿಂಟ್ಮೆಂಟ್ ಏನಂದ್ರೆ ಆಲ್ಫಾ ಪ್ರೊಮೋ ಸಾಂಗ್ ಬರ್ಲಿಲ್ಲ, ಅದೊಂದ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್.
ಸೂಪರ್ ಆಗಿದೆ ಪಿಕ್ಚರ್. ಜನ ಬಂದು ಥಿಯೇಟ್ರಿಗೆ ನೋಡ್ಲಿ, ಪೈರಸಿ ನೋಡ್ಬಾರ್ದು, ಥಿಯೇಟ್ರಲ್ಲಿ ಬಂದು ಜನ ನೋಡ್ಬಾರ್ದು. Super sir film, Shivanna film, Shivanna.
20 ನಿಮಿಷ ಮೈಯೆಲ್ಲ ರೋಮಾಂಚನ.
Super picture.
Super.
ಕರ್ಮಂ ನಿರಂತರಂ, ಕರ್ಮಂ ನಿರಂತರಂ, ಪಾಪಂ ಪುಣ್ಯಂ ದೈವ ನಿರ್ಣಯಂ.
ಅಷ್ಟು 20 ನಿಮಿಷ ಚಪ್ಲಿ ಬಿಟ್ಟು ನೋಡ್ಬೇಕು ಎಲ್ಲರೂ ಮೂವಿ. ದೈವತ್ವ ಇದೆ ಮೂವಿಲಿ.
ಸೂಪರ್ ಆಗಿದೆ. Super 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 boss super.
ಒಂದೊಂದ್ ಸೀನು ಒಂದೊಂದ್ ಸೀನು ಸೂಪರ್ ಆಗೈತೆ.
ಚೆನ್ನಾಗಿದೆ ಸರ್.
ಶಿವಪ್ಪನ ಶಿವಣ್ಣ ಶಿವಪ್ಪ ಇಬ್ರು ನೋಡ್ಬೋದು, ಬರ್ರಿ ಎಲ್ಲಾರು ಮೂರ್ ಮೂರ್ ಸಲ ನೋಡ್ರಿ.
Super super
super sir. ಇವಾಗ ಹೋಗಿ ಒಂದ್ ಕ್ವಾರ್ಟರ್ ಹೊಡೆದ್ರು ಮಾತ್ರ ಒಳ್ಳೆ ನಿದ್ದೆ.
ಚೆನ್ನಾಗಿದೆ.
ಶಿವರಾಜ್ ಕುಮಾರ್
ಸ್ವಲ್ಪ ಚೆನ್ನಾಗಿದೆ.
ಮೇಕಿಂಗ್ ಚೆನ್ನಾಯ್ತಣ್ಣ, acting super.
Super super Shivanna.
Super ಇದೆ ಮೂವಿ, ಎಲ್ಲರಿಗೂ ನೋಡಿ.
ಸೂಪರ್ ಆಗಿದೆ. ಶಿವಣ್ಣನ ಆಕ್ಟಿಂಗ್ ಸೂಪರ್.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸ್ಯಾಂಡಲ್ವುಡ್ ಬಿಗ್ಗಾದಿ.
ಸೂಪರ್ ಆಗಿದೆ ಪಿಕ್ಚರ್, ಸಖತ್ತಾಗಿದೆ.